ಸ್ನೇಹಿತರೆ, ಈ ಅಡಿಕೆ ಕೃಷಿಯಲ್ಲಿ ನಮಗೆ ಒಂದು ದೊಡ್ಡ ಸಮಸ್ಯೆ ಏನಂತ ಹೇಳಿದರೆ ಅಡಿಕೆಯ ಹರಳುದುರುದು. ಈ ಹರಳುದುರುದಿನಿಂದಲೇ ನಮಗೆ ತುಂಬ ಇಳುವರಿ ನಷ್ಟ ಆಗ್ತದೆ. ಕೃಷಿಕರಿಗೂ ಅದೇ ಒಂದು ದೊಡ್ಡ ತಲೆಬಿಸಿ, ಅಡಿಕೆಯ ಹರಳು ಉದುರುವುದಕ್ಕೆ ಏನು ಮಾಡುವುದು ಅಂತ. ಅದಕ್ಕೆ ಹೆಚ್ಚಿನವರು ಏನು ಮಾಡ್ತಾರೆ, ಏನೇನು ಮದ್ದು ಬಿಡ್ತಾರೆ, ವಿಷ ಎಲ್ಲ ಸಿಂಪಡಿಸ್ತಾರೆ. ಹರಳು ಅಂತ ಏನಂತ ಹೇಳಿದರೆ ಬನ್ನಿ ನೋಡು, ಈ ಅಡಕೆ ಹರಳು ಯಾವುದಂತ ನೋಡುವ ಬನ್ನಿ. ನೋಡಿ, ಈ ಗಿಡದ ಬುಡದಲ್ಲಿ ಕೆಲವು ಅಡಿಕೆ ಹರಳು ಬಿದ್ದಿದೆ, ಬನ್ನಿ ನೋಡುವ. ನೋಡಿ ಸ್ನೇಹಿತರೆ, ಇದು ಅಡಿಕೆಯ ಹರಳು. ಹಾಗಾದರೆ ಹರಳು ಏನಂತ ಹೇಳಿದರೆ ಇದು ಅಡಿಕೆ ಗಿಡದ ಹೆಣ್ಣು ಹೂವು. ಈ ಹೆಣ್ಣು ಹೂವನ್ನೇ ನಾವು ಹರಳು ಅಂತ ಹೇಳ್ತೇವೆ. ಇದು ಅಡಿಕೆಯ ಗಿಡದ ಹೆಣ್ಣು ಹೂ. ಹಾಗಾದರೆ ಗಂಡು ಹೂ ಯಾವುದು? ಬನ್ನಿ ಸ್ನೇಹಿತರೆ, ಗಂಡು ಹೂ ಯಾವುದು ಅಂತ ಹೇಳಿದರೆ ಕಾಣ್ತಿರ್ಬೋದು ಸ್ನೇಹಿತರೆ, ಇದು ನೋಡಿ ಅಡಕೆಯ ಗಂಡು ಹೂ, ಎಷ್ಟು ಚಿಕ್ಕದಾಗಿದೆ ನೋಡಿ. ನಾವು ಅಡಿಕೆ ಹೇಗೆ ಆಗ್ತದೆ ಅಂತ ಹೇಳಿದರೆ, ಈ ಗಂಡು ಹೂವಿನಲ್ಲಿರುವಂತಹ ಪರಾಗವನ್ನು ಈ ಹೆಣ್ಣು ಹೂ ಇದೆಯಲ್ಲ, ಇದರ ಇದರೊಳಗೆ ಇದು ಬೀಳಬೇಕು ಸ್ನೇಹಿತರೆ. ಈ ಹೆಣ್ಣು ಹೂ ಇದೆಯಲ್ಲ, ಇದರ ಒಳಗೆ ಇದು ಪರಾಗ ಬೀಳಬೇಕು ನೋಡಿ ಇದರೊಳಗೆ. ಆಗ ಅದು ಫಲಿತಗೊಂಡು ಅಡಕೆಯಾಗಿ ಬೆಳವಣಿಗೆ ಆಗ್ತದೆ ಮುಂದಿನ ಹಂತದಲ್ಲಿ. ಇದನ್ನು ಯಾವುದು ಪರಾಗಸ್ಪರ್ಶ ಮಾಡೋದು ಅಂತ ಹೇಳಿದರೆ, ಇದರಲ್ಲಿ ಮುಖ್ಯವಾಗಿ ಎರಡು ವಿಧಾನ ಇದೆ. ಒಂದು ಗಾಳಿಯಿಂದ, ಅದು ಒಂದು ಸ್ವಲ್ಪ ಮಟ್ಟಿನಲ್ಲಿ ಆಗ್ತದೆ ಅಷ್ಟೇ. ಆದರೆ ಬಹುಮುಖ್ಯವಾಗಿ ಇದರಲ್ಲಿ ಕಾರ್ಯನಿರ್ವಹಿಸುವಂಥದ್ದು ಜೇನುಹುಳಗಳು. ಜೇನುಹುಳಗಳ ಸಂಖ್ಯೆ ನಮ್ಮ ತೋಟದಲ್ಲಿ ಕಮ್ಮಿ ಇದ್ದರೆ ಒಂದು ಅಡಿಕೆ ಗಿಡದಲ್ಲಿರುವಂತಹ ಎಪ್ಪತ್ತೈದು ಶೇಕಡದಷ್ಟು ಅಡಿಕೆ ನಳ್ಳಿಗಳು ಉಚಿತವಾಗಿ ಉದುರಿ ಹೋಗ್ತದೆ ಸ್ನೇಹಿತರೆ. ನಮ್ಮ ತೋಟದಲ್ಲಿ ಜೇನುಹುಳಗಳಿಲ್ಲದಿದ್ದರೆ ನಾವೇನು ಮಾಡಬೇಕಂತ ಹೇಳಿದರೆ, ಒಂದು ಸರಳವಾದ ಉಪಾಯ ಮಾಡಿದರೆ ಆಯಿತು. ನಮ್ಮಲ್ಲಿ ಯಾವುದಾದ್ರೂ ಖಾಲಿ ಹಳೆಯದಾದ ಬಾಲ್ದಿ ಏನಾದರೂ ಇದ್ದರೆ ನೋಡಿ, ಇಲ್ಲಿ ನನ್ನ ಒಂದು ತೋಟದಲ್ಲಿ ಜೇನುಹುಳ ಅದಷ್ಟಕ್ಕೆ ಬಂದು ಕೂತಿದೆ ನೋಡಿ ಸ್ನೇಹಿತರೆ. ನೋಡಿ, ಇದು ತೋಟದ ಮಧ್ಯದಲ್ಲಿ ಇಟ್ಟಿದ್ದೇನೆ ನಾನು. ಯಾವುದೇ ನಮ್ಮ ವೇಸ್ಟ್ ಬಾಲ್ದಿ ಎಲ್ಲ ಅನ್ನೋದು ಇದ್ದರೆ ನೋಡಿ, ಇದನ್ನು ಹೀಗೆ ಇಲ್ಲಿ ಓಪನ್ ಮಾಡಿ, ಸ್ವಲ್ಪ ಇದು ಡ್ಯಾಮೇಜ್ ಆದ ಬಾಲ್ದಿ, ಅದನ್ನು ಹೀಗೆ ಓಪನ್ ಮಾಡಿ ನಮ್ಮ ತೋಟದ ಮಧ್ಯದಲ್ಲಿ ಎಲ್ಲಿಯಾದರೂ ಇದರ ಅಡಿ ಒಳಭಾಗಕ್ಕೆ ಸ್ವಲ್ಪ ನಾವು ಜೇನು ತುಪ್ಪವನ್ನು ಹಚ್ಚಿಡಬೇಕು. ಅದರ ಪರಿಮಳಕ್ಕೆ ನಮ್ಮ ತೋಟದ ಸುತ್ತಮುತ್ತ ಹಾರಾಡ್ತಿರುವಂತಹ ಜೇನುಗಳಿಗೆ ಅದು ಗೊತ್ತಾಗ್ತದೆ. ಆಗ ಈ ಜೇನುಹುಳಗಳ ಕುಟುಂಬ ಬಂದು ಇದರೊಳಗೆ ಸಂಸಾರ ಮಾಡ್ತದೆ. ನಮ್ಮ ತೋಟದ ಮಧ್ಯೆಯೇ, ಅಡಿಕೆ ತೋಟದ ಮಧ್ಯೆಯೇ ಜೇನುಹುಳಗಳಿದ್ದರೆ ಅತಿ ಹೆಚ್ಚು ಪರಾಗಸ್ಪರ್ಶ ಆಗಿ ನಮ್ಮ ತೋಟದ ಇಳುವರಿ ಒಂದು ಮೂವತ್ತು ಪರ್ಸೆಂಟಷ್ಟು ಖಂಡಿತವಾಗಿ ಹೆಚ್ಚಾಗ್ತದೆ. ಹರಳು ಉದುರುವಂತಹ ಪ್ರಮಾಣ ಖಂಡಿತವಾಗಿಯೂ ಕಡಿಮೆ ಆಗ್ತದೆ ಸ್ನೇಹಿತರೆ.
ಮತ್ತು ಹರಳು ಉದುರುವಿಕೆಗೆ ಇನ್ನೊಂದು ಮುಖ್ಯ ಕಾರಣ ಏನಂತ ಹೇಳಿದರೆ ಸ್ನೇಹಿತರೆ, ಇದು ಕೆಲವು ಗಿಡಗಳಿಗೆ ಎರಡು ವರ್ಷಕ್ಕೆ ಒಮ್ಮೆ ಹೆಚ್ಚು ಫಸಲನ್ನು ಕೊಡುವಂತಹ ಸ್ವಭಾವ ಇರ್ತದೆ. ಅಂತಹ ಗಿಡಗಳೇನು ಮಾಡ್ತದೆ ಅಂತ ಹೇಳಿದರೆ, ಒಂದನೇ ಈ ವರ್ಷ ಹೆಚ್ಚು ಫಸಲು ಕೊಟ್ಟರೆ ಮುಂದಿನ ವರ್ಷದಲ್ಲಿ ಅದು ಅದಕ್ಕೆ ಹ ಫಸಲನ್ನು ಇಟ್ಟುಕೊಳ್ಳುವ ಶಕ್ತಿ ಕಡಿಮೆ ಆಗಿರ್ತದೆ. ಆಗ ಏನು ಮಾಡ್ತದೆ ಅಂತ ಹೇಳಿದರೆ, ಆ ಗಿಡ ಆ ಹೆಚ್ಚುವರಿ ಅದರ ಹರಳನ್ನು ಅದು ಉದುರಿಸಿ ಬಿಡ್ತದೆ. ಅದರ ಸ್ವಭಾವವೇ ಹಾಗಿರ್ತದೆ. ಆ ಸಂದರ್ಭದಲ್ಲಿ ಅದರಲ್ಲಿ ಬರುವಂಥ ಫಸಲು ಎರಡು ವರ್ಷಕ್ಕೊಮ್ಮೆನೇ ಬರ್ತದೆ. ಅಂಥ ಸಂದರ್ಭದಲ್ಲಿಯೂ ಆ ಗಿಡದ ಇಳುವರಿ ನಮಗೆ ಒಂದನೇ ಒಂದು ವರ್ಷ ಹೆಚ್ಚಿದ್ದರೆ ಇನ್ನೊಂದು ವರ್ಷ ಖಂಡಿತವಾಗಿ ಕಡಿಮೆ ಆಗಿರ್ತದೆ. ಅದಕ್ಕೆ ನಾವು ಯಾವುದೇ ಮದ್ದು ಬಿಟ್ಟರೂ, ಇಲ್ಲದ್ರೆ ಎಂತಹ ಜೇನುಗಳೇ ಪರಾಗಸ್ಪರ್ಶ ಮಾಡಿದ್ರೂ ಕೂಡ ಆ ಗಿಡಗಳು ಆ ಅದರ ಹರಳನ್ನು ಅದು ಇಟ್ಟುಕೊಳ್ಳುವುದಿಲ್ಲ, ಅದನ್ನು ಉದುರಿಸಿಯೇ ಉದುರಿಸ್ತದೆ. ಇದು ಮುಖ್ಯವಾದ ಎರಡನೇ ಕಾರಣ. ಇನ್ನು ಮೂರನೇ ಕಾರಣ ಏನಂತ ಹೇಳಿದರೆ ಸ್ನೇಹಿತರೆ, ಹರಳು ಉದುರುವಿಕೆಗೆ ನೀರು ಹೆಚ್ಚು ಕೊಟ್ಟರೂ ಹರಳು ಉದುರ್ತದೆ, ಕಮ್ಮಿ ಕೊಟ್ಟರೂ ಹರಳು ಉದುರ್ತದೆ. ಅಂದರೆ ನೀರು ಹೆಚ್ಚು ಕೊಟ್ಟಾಗ ಅದಕ್ಕೆ ಕೆಲವು ನೀರಿನ ಅಂಶ ಹೆಚ್ಚಾಗಿ ಅದಕ್ಕೆ ರೋಗದ ಬಾಧೆ ಸಮಸ್ಯೆ ಉಂಟಾಗಿ ಹರಳುದುರುತ್ತದೆ. ಇಲ್ಲದಿದ್ದರೆ ನೀರು ಕಡಿಮೆ ಕೊಟ್ಟರೆ ನೀರಿನ ಅಭಾವ ಉಂಟಾಗಿಯೂ ಹರಳುದುರುತ್ತದೆ. ಹಾಗಾಗಿ ಹರಳುದುರುವಿಕೆಗೆ ಮುಖ್ಯ ಕಾರಣ ಅಂತ ಹೇಳಿದರೆ ಅದು ಪರಾಗಸ್ಪರ್ಶದ ಕೊರತೆಯಿಂದ ಅತಿ ಹೆಚ್ಚು ಹರಳುದುರುವುದರಿಂದ ನಾವು ನಮ್ಮ ತೋಟದಲ್ಲಿ ಜೇನುಗಳ ಅಭಿವೃದ್ಧಿಯನ್ನು ಮಾಡಲೇಬೇಕಾಗ್ತದೆ. ನನ್ನ ತೋಟದಲ್ಲಿ ಹರಳುದುರಿಕೆ ಪ್ರಮಾಣ ಒಂದು ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆದರೆ ನಾನು ನಿಮಗೆ ಒಂದು ಗಿಡ ತೋರಿಸ್ತೇನೆ ನೋಡಿ. ಇದರಲ್ಲಿ ಹರಳು ಉದುರಿದೆ ನೋಡಿ, ಇದರಲ್ಲಿ ಹರಳು ಉದುರಿದೆ, ಇಲ್ಲಿ ಕಾಣ್ಬೋದು ನೀವು ಬಿದ್ದಂಥ ಹರಳು. ಇಲ್ಲಿ ಎಲ್ಲ ಹಾಳಾಗಿ ಹೋಗಿದೆ ನೋಡಿ ಹರಳು ಬಿದ್ದು. ಇಲ್ಲಿ ವಿಷಯ ಏನಂತ ಹೇಳಿದರೆ, ಈ ಗಿಡದಲ್ಲಿ ಈ ವರ್ಷ ನನಗೆ ಅತಿ ಹೆಚ್ಚು ಫಸಲು ಬಂದಿತ್ತು. ಇದರಿಂದ ಐದಾರು ಗೊನೆಯನ್ನು ನಾನು ಕೊಯ್ದಿದ್ದೇನೆ. ಆದರೆ ಮುಂದಿನ ವರ್ಷಕ್ಕೆ ಅದಕ್ಕೆ ಧಾರಣ ಸಾಮರ್ಥ್ಯ ಕಮ್ಮಿ ಇರ್ತದೆ ಸ್ನೇಹಿತರೆ. ಹಾಗಾಗಿ ಒಂದು ಇದರಲ್ಲಿ ಎರಡು ವರ್ಷಕ್ಕೆ ಒಮ್ಮೆಲೆ ಹೆಚ್ಚು ನನಗೆ ಫಸಲು ಸಿಗ್ತಾ ಉಂಟು. ಮುಂದಿನ ಒಂದು ವರ್ಷ ಹೆಚ್ಚಾದರೆ ಮತ್ತಿನ ವರ್ಷ ಕಮ್ಮಿ ಸಿಗ್ತದೆ. ಹಾಗಾಗಿ ಇದರಲ್ಲಿ ಹೆಚ್ಚುವರಿ ಅದರ ಹರಳನ್ನು ಅದರ ಉದುರಿಸಿ ಬಿಡ್ತದೆ. ಇದು ಇನ್ನು ಬರುವ ವರ್ಷ ಇದರಲ್ಲಿ ಯಾವುದೇ ಹರಳು ಬೀಳುವುದಿಲ್ಲ. ಅದಕ್ಕೆ ಉದಾಹರಣೆ ಇನ್ನೊಂದು ಗಿಡ ಇದೆ ನೋಡಿ ಸ್ನೇಹಿತರೆ, ಇಲ್ಲಿದೆ ಇನ್ನೊಂದು ಗಿಡ. ಇದರಲ್ಲಿ ನನಗೆ ಈ ವರ್ಷ ಫಸಲು ತುಂಬ ಕಮ್ಮಿ ಇತ್ತು. ಆದರೆ ಮುಂದಿನ ವರ್ಷದಲ್ಲಿ ನನಗೆ ನೋಡಿ ಇದರ ಗೊನೆಯನ್ನು ನೋಡಿ ಎಷ್ಟಿದೆ ಅಂತ ಹೇಳಿ ನಿಮಗೆ ಕಾಣಬಹುದು. ಕಮ್ಮಿ ಅಂತ ಹೇಳಿದರೂ ಇದರೊಂದು ಐದು ಕೆ ಜಿ ಅಡಿಕೆ ಸಿಗ್ತದೆ ಸ್ನೇಹಿತರೆ. ಆದರೆ ಎರಡು ವರ್ಷಕ್ಕೆ ಒಮ್ಮೆಲೆ ಸಿಗುವುದು. ಇದರಲ್ಲಿ ಒಂದು ವರ್ಷ ನನಗೆ ಈ ವರ್ಷ ಒಂದು ಒಂದು ಕೆ ಜಿಯಷ್ಟು ಮಾತ್ರ ಬಂದಿತ್ತು. ಆದರೆ ಮುಂದಿನ ವರ್ಷಕ್ಕೆ ನೋಡಿ ಇದರಲ್ಲಿ ನನಗೊಂದು ಐದು ಕೆ ಜಿವರೆಗೆ ಅಡಿಕೆ ಸಿಗ್ಬೋದು, ಅಷ್ಟು ಫಸಲಿದೆ ಇದರಲ್ಲಿ. ಇದರಲ್ಲಿ ಈ ವರ್ಷ ಒಂದೇ ಒಂದು ಹರಳು ಕೂಡ ಇದರಲ್ಲಿ ಬಿದ್ದಿಲ್ಲ ನನಗೆ.
ಹಾಗಾಗಿ ಹರಳು ಉದುರುವುದು ಯಾಕೆಂತ ನಮಗೆ ಗೊತ್ತಿದ್ದರೆ ನಾವು ಅದಕ್ಕೆ ಅನಗತ್ಯವಾಗಿ ವಿಷ ಉಣಿಸುವುದನ್ನು ಕಮ್ಮಿ ಮಾಡ್ಬೋದು. ಮತ್ತು ನಮ್ಮ ಆರೋಗ್ಯದ ಮೇಲೂ ಅದು ದುಷ್ಪರಿಣಾಮ ಬಿದ್ದೇ ಬೀಳ್ತದೆ ಸ್ನೇಹಿತರೆ. ನಾವು ವಿಷ ಗಿಡಕ್ಕೆ ಹಾಕುವಾಗ ನಮ್ಮ ಉಸಿರಾಟದಿಂದಲೂ ಅದನ್ನು ನಾವು ಸೇವಿ ಸೇವನೆ ಮಾಡಿರ್ತೇವೆ. ಮತ್ತು ಅದರ ಹೆಚ್ಚುವರಿ ವಿಷಗಳೆಲ್ಲ ಭೂಮಿಗೆ ಬಿದ್ದಿರ್ತದೆ, ಭೂಮಿಯಲ್ಲಿರುವಂತಹ ಬೇರೆ ಜೀವಾಣುಗಳು ಸಾಯ್ತದೆ. ಹೀಗೆಲ್ಲ ನಮ್ಮ ಒಟ್ಟಾರೆ ನಮ್ಮ ತೋಟವೇ ಹಾಳಾಗಿರ್ತದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಹರಳು ಉದುರುವುದೊಂದು ಸಮಸ್ಯೆನೇ ಅಲ್ಲ, ಆದರೆ ವಿಷಯ ಏನಂತ ನಮ್ಗೆ ಗೊತ್ತಿರಬೇಕು ಅಷ್ಟೇ. ನೋಡಿ ಸ್ನೇಹಿತರೆ, ಜಾಯಿಕಾಯಿ ಗಿಡದ ಹೂಗಳು ಕಾಯಿ ದೊಡ್ಡದಾಗಿ ಈಗ ಬಿರಿಯುವ ಹಂತಕ್ಕೆ ಬಂದಿದೆ ನೋಡಿ ಸ್ನೇಹಿತರೆ. ಇದು ಹೀಗೆ ಬರ್ತದೆ ನೋಡಿ. ಈ ಸಂದರ್ಭದಲ್ಲಿ ನಾವು ಅದನ್ನು ಇದು ಬೀಳ್ತದೆ, ಇನ್ನು ಒಂದು ದಿನ ಆಗುವಾಗ ಬೀ ಬೀಳ್ತದೆ, ಬಿದ್ದಾಗಲೂ ಹೆಕ್ಕಿಕೊಳ್ಬೋದು, ಇಲ್ಲದಿದ್ದರೆ ಹೀಗೆ ಕೊಯ್ಬೋದು ನೋಡಿ. ಇದು ಈಗ ಕೊಯ್ಲಿಕ್ಕೆ ರೆಡಿಯಾದಂಥ ಜಾಯಿಕಾಯಿ ಕಾಯಿ ನೋಡಿ. ಈ ಕೆಂಪಾಗಿ ಕಾಣ್ತದಲ್ಲ, ಇದು ಅದರ ಪತ್ರೆ ನೋಡಿ. ಇದನ್ನು ಕೊಯ್ತೇನೆ. ನಾಲ್ಕು ವರ್ಷದ ಗಿಡ, ಈ ಸಲ ತುಂಬ ಕಾಯಿ ಬಿಟ್ಟಿದೆ. ನೋಡಬೇಕು ಎಷ್ಟು ಕೆ ಜಿ ಜಾಯಿಕಾಯಿ ಸಿಗ್ತದೆ ಅಂತ. ಒಂದು ಕೆ ಜಿ ಈ ಕೆಂಪಗಿನ ಹೂವಿಗೆ, ಇದರಲ್ಲಿ ಕೆಂಪು ಕಾಣ್ತದಲ್ಲ ಸ್ನೇಹಿತರೆ, ಈ ಹೂವಿಗೆ ಒಂದೂವರೆ ಸಾವಿರ ಇದೆ ಕೆ ಜಿಗೆ. ಕೆಂಪಗಿನ ಹೂವಿಗೆ ಒಂದೂವರೆ ಸಾವಿರ ಇದೆ ಕೆ ಜಿಗೆ ಒಣಗಿಸಿದ್ದಕ್ಕೆ. ಇದರ ಒಳಗೆ ನೋಡಿ, ಇಲ್ಲಿ ಕಪ್ಪನೆ ಬೀಜ ಕಾಣ್ತದೆ ನೋಡಿ, ಅದಕ್ಕೆ ಕೆ ಜಿಗೆ ನಾಲ್ನೂರ ಐನೂರೇನೋ ಇದೆ. ಮತ್ತು ಈ ಹೊರಗಿನ ದಪ್ಪ ಸಿಪ್ಪೆಗೆ ಏನು ರೇಟ್ ಇಲ್ಲ, ಅದು ವೇಸ್ಟು ಸದ್ಯಕ್ಕೆ. ಕೆಲವು ಕಡೆ ಅದನ್ನು ಉಪ್ಪಿನಕಾಯಿ ಮತ್ತು ಜಾಮ್ ಏನಾದರೂ ಮಾಡ್ತಾರಂತೆ, ನಮಗೆ ಅದರ ಬಗ್ಗೆ ಅಷ್ಟೊಂದು ಮಾಹಿತಿ ಇಲ್ಲ, ಇಲ್ಲಿ ಅಷ್ಟು ಅದು ಉಪಯೋಗಕ್ಕಿಲ್ಲ. ಇದನ್ನು ಅಡಿಕೆ ತೋಟದ ಮಧ್ಯಕ್ಕೆ ಹೀಗೆ ಹಾಕಿಬಿಟ್ರೆ ಆಯಿತು, ಅದು ಗೊಬ್ಬರ ಆಗ್ತದೆ ಅಲ್ಲಿ. ನಮಗೆ ಇದು ಜಾಯಿಕಾಯಿ ಸಿಗ್ತದೆ ನೋಡಿ. ಇದನ್ನು ಬಿಡಿಸುವುದು, ಇನ್ನು ಆ ಕಪ್ಪಗಿನ ಬೀಜದಿಂದ ಬಿಡಿಸುವುದು. ಇದನ್ನು ಕೆಂಪಗಿನ ಹೂವನ್ನು ಪ್ರತ್ಯೇಕ ಒಣಗಿಸಬೇಕು, ಕಪ್ಪಗಿನ ಬೀಜವನ್ನು ಪ್ರತ್ಯೇಕವಾಗಿ ಒಣಗಿಸಬೇಕು. ನಾಲ್ನೂರು ಇಂತಹ ಕಾಯಿಯಲ್ಲಿ ಒಂದು ಕೆ ಜಿ ಕೆಂಪಗಿನ ಹೂವು ಸಿಗ್ತದೆ ಅಂತೆ ಸ್ನೇಹಿತರೆ. ಗೊತ್ತಿಲ್ಲ ನನಗೆ ಸರಿ, ಇನ್ನು ನಾನು ಒಣಗಿಸಿ ನೋಡಬೇಕಷ್ಟೆ. ಮತ್ತು ನೂರು ನೂರೈವತ್ತು ಕಾಯಿಗೇನೋ ಕಪ್ಪಗಿನ ಕಾಯಿಗೆ ಒಂದು ಕೆ ಜಿ ಬರ್ತದೆ ಅಂತೆ ಕಾಯಿ, ನೋಡಬೇಕು ಏನಂತ. ಆದರೆ ಈಗ ಮಾರುಕಟ್ಟೆ ರೇಟು ಈ ಕೆಂಪಗಿನ ಹೂವಿಗೆ ಒಂದೂವರೆ ಸಾವಿರ ಇದೆ ಕೆ ಜಿಗೆ. ಸ್ನೇಹಿತರೆ, ಇದರಲ್ಲಿ ಕಾಯಿ ಆಗಿದೆ ಅಲ್ವಾ, ಬೇಕಾದಷ್ಟು ಕಾಯಿ ಬಿಟ್ಟಿದೆ ನೋಡಿ. ಈ ಗಿಡ ತೋರಿಸ್ತೇನೆ ಜಾಯಿಕಾಯಿದ್ದು. ಇದರಲ್ಲಿ ನಿಮಗೆ ಒಂದೇ ಒಂದು ಕಾಯಿ ಇಲ್ಲ. ಇದು ಏನಂತ ಹೇಳಿದರೆ, ಇದು ಹೆಣ್ಣು ಗಿಡ, ಇದು ಗಂಡು ಗಿಡ. ಇದರಲ್ಲಿ ಕೇವಲ ಹೂ ಮಾತ್ರ ಹೋಗುದು ನೋಡಿ. ಬೇಕಾದಷ್ಟು ಹೂ ಬಿಟ್ಟಿದೆ ನೋಡಿ. ನೋಡಿ ಸ್ನೇಹಿತರೆ, ಹೂಗಳೇ ಬಿರು ಬಿಡುವುದು ಇದರಲ್ಲಿ. ಇದರಲ್ಲಿ ಕಾಯಿ ಯಾವುದೇ ಕಾರಣಕ್ಕೂ ಆಗುವುದಿಲ್ಲ. ಆದರೆ ಇದು ಕೇವಲ ಕಾಯಿ ಮಾತ್ರ ಬಿಡುವುದು. ಇದರಲ್ಲಿ ಈಗ ಹೆಣ್ಣು ಹೂ ಬಿಟ್ ಬಿಡ್ತದೆ, ಅದು ಪರಾಗಸ್ಪರ್ಶ ಆಗಿ ಮತ್ತೆ ಈ ಕಾಯಿ ಕಟ್ತದೆ ಹೀಗೆ. ಇದು ಒಂದು ಹತ್ತು ಇಪ್ಪತ್ತು ಗಿಡಕ್ಕೆ ಒಂದು ಗಂಡು ಹೂ ಗಂಡು ಗಿಡ ಬೇಕು ನಾವು ತೋಟ ಮಾಡುವಾಗ.
ಈ ಬೀಜವನ್ನು ಹೀಗೆ ಹೂವನ್ನು ಇಲ್ಲಿ ಹೀಗೆ ಓಪನ್ ಮಾಡಿ ಹೀಗೆ ಇಲ್ಲಿ ನಂತರ ಈಗ ಸಪ್ರೇಟ್ ಮಾಡಿ ಹೀಗೆ ಒಣಗಿಸಬೇಕು. ಇದನ್ನು ಪ್ರತ್ಯೇಕ ಒಣಗಿಸಬೇಕು, ಇದು ಪ್ರತ್ಯೇಕ ಒಣಗಿಸಬೇಕು. ಈ ಬೀಜಕ್ಕೆ ಒಂದು ಕೆ ಜಿಗೆ ನಾಲ್ನೂರಿಂದ ಐನೂರು ರೂಪಾಯಿ ಇದೆ ಈಗ ಸದ್ಯಕ್ಕೆ. ಇದಕ್ಕೆ ಒಂದೂವರೆ ಸಾವಿರ ಇದೆ ಸ್ನೇಹಿತರೆ. ಇದು ನಾವು ಅಡಿಕೆ ತೋಟದಲ್ಲಿ ಒಳ್ಳೆಯದಾಗಿ ಬರ್ತದೆ ಇದು ಫಸಲು. ಇದು ಇದಕ್ಕೆ ಮುಖ್ಯವಾಗಿ ನೆರಳು ಬೇಕು, ಈ ಗಿಡಕ್ಕೆ ನೆರಳು ಬೇಕು. ಹಾಗಾಗಿ ಅಡಿಕೆ ಗಿಡದ ತೋಟದ ಮಧ್ಯೆ ನಾವು ನೆಟ್ಟರೆ ಅದು ಚೆನ್ನಾಗಿ ಬೆಳೀತದೆ. ಮತ್ತು ಇದಕ್ಕೆ ಹೆಚ್ಚುವರಿ ಗೊಬ್ಬರ ಏನೂ ಹಾಕುವ ಅಗತ್ಯ ಇಲ್ಲ, ಅದೇ ಅಡಿಕೆಗೆ ಹಾಕುವಂಥ ನೀರನ್ನೇ ಉಪಯೋಗಿಸಿಕೊಂಡು ಅದು ಬೆಳೀತದೆ. ಹಾಗಾಗಿ ನಮಗೆ ಇದೊಂದು ಜಾಯಿಕಾಯಿ ನೆಟ್ಟರೆ ನಮಗೊಂದು ಉಪ ಉತ್ಪನ್ನ ಅಂತ ಹೇಳ್ಬೋದು. ಇದು ನಮ್ಮ ಮಸಾಲೆ ಪದಾರ್ಥಕ್ಕೆ ಅತ್ಯಂತ ಮುಖ್ಯವಾಗಿ ಬೇಕಾಗಿರುವಂಥ ವಸ್ತು ಜಾಯಿಕಾಯಿ ಉತ್ಪನ್ನ. ಇದು ಹೆಚ್ಚಿನವರಿಗೆ ಗೊತ್ತಿರ್ತದೆ, ಇದು ಗರಂ ಮಸಾಲೆ ಪ್ಯಾಕೆಟ್ನಲ್ಲಿ ಇದು ಇದ್ದೇ ಇರ್ತದೆ. ಆದರೆ ಇದರ ಉತ್ಪ ಇದು ಗೊತ್ತಿಲ್ಲ, ಯಾಕಂತ ಹೇಳಿದರೆ ಇದು ಸ್ವಲ್ಪ ದುಬಾರಿಯಾಗಿರುವುದರಿಂದ ಇದು ಸ್ವಲ್ಪ ಶ್ರೀಮಂತರ ಮನೆಯ ಅಡುಗೆಯಲ್ಲಿ ಇದು ಜಾಸ್ತಿ ಬಳಕೆ ಆಗ್ತದೆ ಅಂತ ಹೇಳ್ತಾರೆ. ಹಾಗಾಗಿ ನಮಗೆ ಜಾಯಿಕಾಯಿ ನೆಟ್ಟರೆ ಅಡಿಕೆಗೆ ಸ್ವಲ್ಪ ರೇಟು ಬಿದ್ದರೂ ಏನು ತೊಂದರೆ ಇಲ್ಲ. ಯಾಕಂತ ಹೇಳಿದರೆ ಜಾಯಿಕಾಯಿ ಬೆಳೆ ಅದನ್ನು ನಮಗೆ ಒಳ್ಳೆಯ ಇನ್ಕಮ್ ಕೊಡ್ತದೆ. ನೋಡಿದ್ರಲ್ಲ ಸ್ನೇಹಿತರೆ ಇವತ್ತಿನ ಮಾಹಿತಿಯನ್ನು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ, ಬೇರೆಯವ್ರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೇನೆ. ಧನ್ಯವಾದಗಳು.